Doctor B R Ambedkar.
Baba Saheb Ambedkar ಅವರು ವಿದ್ಯಾರ್ಥಿಯಾಗಿದ್ದಾಗ ಮತ್ತು ಅವರ ಜೀವನದುದ್ದಕ್ಕೂ ಇರುವಂತಹ ಒಂದು ಮಹತ್ತರವಾದಂಥ ಗುರುತರವಾದಂಥ ಗುಣಲಕ್ಷಣ ಏನೆಂದರೆ, ಅವರೊಬ್ಬ ಜ್ಞಾನದಾಹಿ ಓದುಗರಾಗಿದ್ದರು. ಅವರು ಪುಸ್ತಕದ ಬಗ್ಗೆ ತೃಪ್ತಿರಹಿತವಾದಂಥ ದಾಹವನ್ನು ಹೊಂದಿದ್ದರು. ಅವರು ತಮ್ಮ ದೈನಂದಿನ ಅಗತ್ಯಗಳನ್ನು ಮೊಟಕುಗೊಳಿಸಿ ಪುಸ್ತಕಗಳನ್ನು ಖರೀದಿಸುತ್ತಿದ್ದರು. ಅವರು ನ್ಯೂಯಾರ್ಕ್ನಲ್ಲಿದ್ದಾಗ ಎರಡು ಸಾವಿರ ಪುಸ್ತಕಗಳನ್ನು ಖರೀದಿಸಿದ್ರು ಎಂದು ಹೇಳಲಾಗುತ್ತದೆ. ಅವರ ಪುಸ್ತಕ ಖರೀದಿಯಲ್ಲಿ ಒಂದು ದಾಖಲೆ ಏನೆಂದರೆ, ಅವರು ಎರಡನೇ ದುಂಡು ಮೇಜಿನ ಸಮ್ಮೇಳನಕ್ಕೆ ಲಂಡನ್ಗೆ ಹೋದಾಗ ಸಾಕಷ್ಟು ಪುಸ್ತಕಗಳನ್ನು ಖರೀದಿಸಿದ್ರು. ಅವರು ಖರೀದಿಸಿದ ಪುಸ್ತಕಗಳನ್ನು ಮೂವತ್ತೆರಡು ಪೆಟ್ಟಿಗೆಗಳಲ್ಲಿ ತುಂಬಿ ಭಾರತಕ್ಕೆ ಕಳಿಸಲಾಯಿತು. ಅಂಬೇಡ್ಕರ್ ಅವರ ಮೇಲೆ ಮಹತ್ತರವಾದಂಥ ಪ್ರಭಾವವನ್ನು ಬೀರಿದ ಒಂದು ಅಂಶವನ್ನು ಇಲ್ಲಿ ದಾಖಲಿಸಲೇಬೇಕು. ಅವರು ಅಮೆರಿಕದಲ್ಲಿದ್ದಾಗ ಅಮೆರಿಕದ ಗುಲಾಮರಿಗೆ ಸ್ವಾತಂತ್ರ್ಯವನ್ನು ನೀಡಿದ ಅಮೆರಿಕ ಸಂವಿಧಾನದ ಹದಿನಾಲ್ಕನೇ ತಿದ್ದುಪಡಿ ಇವರ ಗಮನ ಸೆಳೆಯುವಂತೆ ಮಾಡಿತು. ಭಾರತದಲ್ಲಿರುವ ಶೋಷಿತ ವರ್ಗಕ್ಕೂ ಕೂಡ ಅದೇ ಥರನಾದಂಥ ಸನ್ನಿವೇಶ ಇರುವುದನ್ನು ಅವರು ಮನಗಂಡರು. ಅಮೆರಿಕದಿಂದ ಭಾರತಕ್ಕೆ ಹಿಂದಿರುಗಿದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾತ್ಮ ಪೂಲೆಯವರ ಜೀವನ ಮತ್ತು ಸಾಧನೆಗಳಿಂದ ಪ್ರಭಾವಿತರಾದರು. ಮಹಾತ್ಮ ಪೂಲೆಯವರು ವರ್ಗರಹಿತ ಸಮಾಜದ ಮತ್ತು ಮಹಿಳಾ ಏಳಿಗೆಯನ್ನ ಎತ್ತಿ ಹಿಡಿದಂಥವರು. ಸುಧಾರಣೆಯ ಅಗತ್ಯತೆ ಮತ್ತು ಅವಶ್ಯಕತೆ ಬಾಬಾ ಸಾಹೇಬರನ್ನ ಪ್ರಭಾವಗೊಳಿಸಿದವು. ಅದಕ್ಕಾಗಿ ಅವರು ತಮ್ಮ ಜೀವನ ಮತ್ತು ಪಾಂಡಿತ್ಯವನ್ನ ಅವಕಾಶ ವಂಚಿತ ಸಹೋದರರ ಏಳಿಗೆಗಾಗಿ ಮೀಸಲಿಡಲು ನಿರ್ಧರಿಸಿದರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಾರಂಭಿಸಿದ ಮೂಕನಾಯಕ, ಬಹಿಷ್ಕೃತ ಭಾರತ, ಸಮತಾ ಈ ದಿನಪತ್ರಿಕೆಗಳು ಶೋಷಿತ ವರ್ಗದ ನೈಜ ಧ್ವನಿಗಳಾದವು. ಅದರಂತೆ ಅವರಿಂದ ಸ್ಥಾಪಿತವಾದಂತಹ Hitakarini Sabha, Independent Labour Party of India ಸಂಸ್ಥೆಗಳು ಬದಲಾವಣೆಯ ವಾಹಕಗಳಾದವು. ಅದೇ ಸಮಯದಲ್ಲಿ ಗಾಂಧೀಜಿಯವರು ಶೋಷಿತ ವರ್ಗವನ್ನು ಮೇಲೆತ್ತುವ ಮಹಾ ಸುಧಾರಣೆಗಳನ್ನು ಕೈಗೊಂಡಿದ್ದರು. ಆ ವರ್ಗವನ್ನು ಅವರು ಹರಿಜನ ಎಂದು ಕರೆದರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸಂವಿಧಾನ ಕಾಯ್ದೆಯಡಿಯಲ್ಲಿ ಬಾಂಬೆ ಶಾಸಕಾಂಗ ಸಭೆಗೆ ಚುನಾಯಿತರಾದರು. ಆ ಶಾಸಕಾಂಗ ಸಭೆಯಲ್ಲೇ ನಡೆದಂಥ ವಾದ ವಿವಾದಗಳಲ್ಲಿ ಹಲವಾರು ಭಿನ್ನ ಅಂಶಗಳ ಕುರಿತು ಪರಿಣಾಮಕಾರಿಯಾಗಿ ಭಾಗಿಗೊಂಡರು. ಅವರ ಈ ಶಾಸಕಾಂಗ ಕಾರ್ಯಕ್ಕೆ ನೀಡಿದ ನ್ಯಾಯ ಇಡೀ ರಾಷ್ಟ್ರಕ್ಕೆ ಒಂದು ಮುಖ್ಯ ಸಾಕ್ಷಿಯಾಗಿ ನಿಂತಿತು. ಆದಷ್ಟು ಬೇಗ ಭಾರತೀಯ ಸಂವಿಧಾನ ರಚನಾ ಸಭೆಯು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಅವರ ಗುರಿ ಉದ್ದೇಶಗಳಿಗೆ, ಸಾಮಾಜಿಕ ತತ್ವಗಳಿಗೆ, ಮಾನವ ಜೀವಿಗಳು ಘನತೆಯಿಂದ ಬದುಕಬೇಕೆಂಬ ಅವರ ನಂಬಿಕೆಗೆ ಒಂದು ರೂಪ ನೀಡುವ ಅವಕಾಶವನ್ನು ಒದಗಿಸಿತು. ಬಾಬಾ ಸಾಹೇಬರು ಕಾಂಗ್ರೆಸ್ಸಿನ ಸದಸ್ಯರಾಗಿರದಿದ್ದರೂ ಕೂಡ ಅವರ ದೂರದೃಷ್ಟಿಕೋನ ಮತ್ತು ನಿಷ್ಪಕ್ಷಪಾತವಾದಂಥ ನಾಯಕತ್ವಕ್ಕೆ ಕಾಂಗ್ರೆಸ್ ಅವರಿಗೆ ಕರಡು ಸಮಿತಿ ಅಧ್ಯಕ್ಷರಾಗುವಂತೆ ವಿನಂತಿಸಿತು. ಕರಡು ಸಮಿತಿಯ ಒಬ್ಬ ಅಧ್ಯಕ್ಷರಾಗಿ ಅಂಬೇಡ್ಕರ್ ಅವರು ಭಾರತದ ಹೊಸ ರಾಜಕೀಯ ವ್ಯವಸ್ಥೆಗೊಳಿಸುವ ಕಾರ್ಯದಲ್ಲಿ ಪ್ರತಿಯೊಂದು ಹಂತದಲ್ಲೂ ಪರಿಣಾಮಕಾರಿಯಾಗಿ ಭಾಗವಹಿಸಿದರು. ಹಲವಾರು ದೇಶಗಳ ಉದಾಹರಣೆಗಳನ್ನು, ಅನುಭವಗಳನ್ನು ಮತ್ತು ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆಗೆ ಅಗತ್ಯವಾದದ್ದನ್ನು ಹಂತ ಹಂತವಾಗಿ ಜೋಡಿಸುತ್ತಾ ಮೂಲಭೂತ ಹಕ್ಕುಗಳ ರೂಪದಲ್ಲಿ ಆ ಸೌಧವನ್ನು ನಿರ್ಮಿಸಿದರು. ಭಾರತೀಯ ಸಂವಿಧಾನದ ಕರಡು ಸಮಿತಿಯಲ್ಲಿ ಇತರ ಪ್ರಮುಖ ಸದಸ್ಯರು ಸಹ ಇದ್ದರು. ಅವರುಗಳೆಂದರೆ Alladi Krishnaswamy Iyer, K M Munshi, N Gopalaswami Ayyangar. ಇವರೆಲ್ಲರೂ ಕೂಡ ತಮ್ಮದೇ ಆದಂಥ ಕೊಡುಗೆಯನ್ನ ಆ ಕರಡು ಸಮಿತಿಗೆ ನೀಡಿದರೂ ಸಹ ಒಬ್ಬ ಮುಂದಾಳತ್ವದ ಕಾರ್ಯವನ್ನ, ನಾಯಕತ್ವದ ಕಾರ್ಯವನ್ನ ಯಶಸ್ವಿಯಾಗಿ ನಿರ್ವಹಿಸಿರ್ತಕ್ಕಂಥ ಶ್ರೇಯಸ್ಸು ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ. ಸಂವಿಧಾನದ ಹಲವಾರು ಭಾಗಗಳ ಅರ್ಥ ಮತ್ತು ವ್ಯಾಪ್ತಿಯನ್ನ, ಪ್ರಾಮುಖ್ಯತೆಯನ್ನ ತಂತ್ರಗಾರಿಕೆಯಿಂದ, ಮುಕ್ತ ಮನಸ್ಸಿನಿಂದ, ತಾಳ್ಮೆಯಿಂದ ಸಂವಿಧಾನ ಸಭೆಗೆ ವಿವರಿಸುವಂತಹ ಕೊಡುಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ. ಅವರಿಗೆ ಗೊಂದಲವಾಗಿರ್ತಕ್ಕಂಥ ಕಾನೂನು ಅಂಶಗಳನ್ನು ಸಾಮಾನ್ಯ ಜನರು ಅರ್ಥ ಮಾಡಿಕೊಳ್ಳುವ ಹಾಗೆ ಹೇಳುವಂತ ಒಂದು ಅಪರೂಪದ ಸಾಮರ್ಥ್ಯ ಇತ್ತು. ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಮೂರು ಆಧಾರ ಸ್ತಂಭಗಳಾದ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗದ ಪರಸ್ಪರ ಅವಲಂಬನೆ ಬಗ್ಗೆ ಸ್ಪಷ್ಟವಾದ ತಿಳುವಳಿಕೆ ಇತ್ತು. ಅಲ್ಲದೆ ಪ್ರತಿಯೊಂದರ ಅಧಿಕಾರ ವ್ಯಾಪ್ತಿಯು ಸ್ಪಷ್ಟವಾಗಿ ಒಂದಕ್ಕೊಂದು ತೊಡಕಾಗದ ರೀತಿಯಲ್ಲಿ ಇರಬೇಕು ಎಂಬುದು ಅವರ ನಿಲುವಾಗಿತ್ತು. ಅದೇ ಸಮಯದಲ್ಲಿ ನಾಗರಿಕನ ಪಾತ್ರವೂ ಕೂಡ ಮಹತ್ವದ್ದು ಎಂದು ಅವರು ಹೇಳುತ್ತಿದ್ದರು.
ಸಂವಿಧಾನ ರಾಜ್ಯ
ರಾಜ್ಯದ ಮೂಲಭೂತ ದಾಖಲೆ. ಅದು ರಾಜ್ಯದ ಮೂರು ಅಂಗಗಳಾದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗದ ಅಧಿಕಾರ ಮತ್ತು ಕಾರ್ಯಗಳನ್ನು ವ್ಯಾಖ್ಯಾನಿಸುತ್ತದೆ. ಇದಲ್ಲದೆ ಸಂವಿಧಾನ ಶಾಸಕಾಂಗ ಮತ್ತು ಕಾರ್ಯಾಂಗದ ಅಧಿಕಾರಗಳು ಪೌರನ ವಿರುದ್ಧವಾಗಿ ಹೇಗೆ ಹೊಂದಿವೆ ಎನ್ನುವುದನ್ನು ಮೂಲಭೂತ ಹಕ್ಕುಗಳ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ವಾಸ್ತವದಲ್ಲಿ ಸಂವಿಧಾನದ ಉದ್ದೇಶ ಮೂರು ಅಂಗಗಳನ್ನು ಸೃಷ್ಟಿಸುವುದಲ್ಲ, ಅವುಗಳ ಮೇಲೆ ನಿಯಂತ್ರಣವನ್ನು ಹೇರುವುದು. ಏಕೆಂದರೆ ರಾಜ್ಯ ಆಳ್ವಿಕೆಯಲ್ಲಿ ನಿಯಂತ್ರಣ ಇಲ್ಲದೆ ಹೋದರೆ ಅದು ಸರ್ವಾಧಿಕಾರತ್ವಕ್ಕೆ ಎಡೆ ಮಾಡಿಕೊಡುತ್ತೆ, ಪೌರರನ್ನ ದಬ್ಬಾಳಿಕೆ ಮಾಡಲಾಗುತ್ತೆ.
ಜವಾಹರ್ಲಾಲ್ ನೆಹರೂರವರು ಅಂಬೇಡ್ಕರ್ ಅವರನ್ನ ಸ್ವತಂತ್ರ ಭಾರತದ ಪ್ರಥಮ ಕಾನೂನು ಮಂತ್ರಿಯನ್ನಾಗಿ ಆಯ್ಕೆ ಮಾಡಿದರು. ಇದು ಅಂಬೇಡ್ಕರ್ ಅವರಲ್ಲಿನ ಕಾನೂನು ಮತ್ತು ಶಾಸಕಾಂಗ ಕ್ಷೇತ್ರದ ಕುಶಲತೆ ಮತ್ತು ಅವರ ಸಾಮಾಜಿಕ ನ್ಯಾಯದ ಬಗ್ಗೆ ಹೊಂದಿರುವಂತಹ ದೂರ ದೃಷ್ಟಿಕೋನಕ್ಕೆ ಸಿಕ್ಕ ಒಂದು ಪ್ರಮುಖ ಕೊಡುಗೆ. ಅಲ್ಲದೆ ಬಾಬಾ ಸಾಹೇಬರು ಜೀವನದುದ್ದಕ್ಕೂ ಸಾಮಾಜಿಕ ಅನ್ಯಾಯದ ವಿರುದ್ಧವಾಗಿ ಹೂಡಿರ್ತಕ್ಕಂಥ ಚಳುವಳಿಗಳಿಗೆ ಸಿಕ್ಕಂಥ ಒಂದು ಪರಮ ಜಯ. ಒಬ್ಬ ಸಾಮಾನ್ಯ ವರ್ಗದ ವ್ಯಕ್ತಿ ಕೇವಲ ಕಾನೂನು ಮಂತ್ರಿ ಅಷ್ಟೇ ಅಲ್ಲದೆ ಒಬ್ಬ ಕಾನೂನನ್ನು ತಯಾರಿಸುವಂತಹ ಹಂತಕ್ಕೆ ಬೆಳೆದಂಥ ಒಬ್ಬ ವ್ಯಕ್ತಿಯ ಒಂದು ಸಾಹಸಗಾಥೆ. ಭಾರತ ಸ್ವಾತಂತ್ರ್ಯದ ನಂತರದ ನಾಲ್ಕು ದಶಕಗಳಲ್ಲಿ ಸಮಾನ ಅವಕಾಶಗಳನ್ನು ಜನತೆಗೆ ಒದಗಿಸುವಲ್ಲಿ ಹಲವಾರು ಸುಧಾರಣಾ ಕಾರ್ಯಗಳು ಆಗುತ್ತಿವೆ. ಹಲವಾರು ಶತಮಾನಗಳಿಂದ ಶೋಷಿತ ವರ್ಗಕ್ಕೆ ಮುಚ್ಚಲಾಗಿದ್ದ ಅವಕಾಶದ ಬಾಗಿಲುಗಳು ಈಗ ತೆರೆಯಲ್ಪಟ್ಟಿವೆ. ಈಗ ಸ್ವಯಂ ಅಭಿವ್ಯಕ್ತಿಗೆ, ಸ್ವಯಂ ಪ್ರಗತಿಗೆ ಯಾವುದೇ ಕಾನೂನು ತೊಡಕುಗಳಿಲ್ಲ. ಶೋಷಿತ ವರ್ಗದ ಜನತೆ ಇಂದು ಹಲವಾರು ಸಾರ್ವಜನಿಕ ಹುದ್ದೆಗಳಲ್ಲಿ, ಸಂಸ್ಥೆಗಳಲ್ಲಿ ಪ್ರವೇಶಿಸುತ್ತಿದ್ದಾರೆ. ಅವರು ಕೇಂದ್ರ ಮತ್ತು ರಾಜ್ಯದ ಉನ್ನತ ಹುದ್ದೆಗಳನ್ನು ನ್ಯಾಯಾಧೀಶರಾಗಿ, ಕಾರ್ಯಭಾರಿಯಾಗಿ, ರಾಜ್ಯಪಾಲರಾಗಿ ಹುದ್ದೆಗಳನ್ನು ತಮ್ಮದಾಗಿಸಿಕೊಳ್ಳುತ್ತಿದ್ದಾರೆ. ಅವುಗಳ ಜವಾಬ್ದಾರಿಗಳನ್ನು ಕೂಡ ಯಶಸ್ವಿಯಾಗಿ ನಿರ್ವಹಿಸುತ್ತಿದ್ದಾರೆ. ಆದರೂ ಸಹಿತ ಸಾಮಾಜಿಕ ಸಮಾನತೆ ಕಾರ್ಯ ಇನ್ನೂ ಬಾಕಿ ಇದೆ. ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ವರ್ಗದ ಆಯೋಗಗಳು ನೀಡುವ ವಾರ್ಷಿಕ ವರದಿಗಳಲ್ಲಿ ಇನ್ನೂ ಹಲವಾರು ಕಾನೂನು ಉಲ್ಲಂಘನಾ ಕಾರ್ಯಗಳು ನಡೆಯುತ್ತಿವೆ. ಪರಿಶಿಷ್ಟ ವರ್ಗದ ಸದಸ್ಯರನ್ನು ಇನ್ನೂ ಕೂಡ ತಾರತಮ್ಯ ಭಾವನೆಯಿಂದ ನೋಡಲಾಗುತ್ತಿದೆ. ಭಾರತದ ಸಮಾಜದಿಂದ ಸಂಪೂರ್ಣವಾಗಿ ತಾರತಮ್ಯ ಭಾವನೆ ತೊಲಗಿದಾಗ ಅಂಬೇಡ್ಕರ್ ಅವರ ಕನಸು ನನಸಾಗುತ್ತದೆ. ಅಂಬೇಡ್ಕರ್ ಅವರು ಸಾಮಾಜಿಕ ಗುರಿಗಳನ್ನು ಸಾಧಿಸಲು ಯಾವಾಗಲೂ ಸಾಂವಿಧಾನಿಕ ವಿಧಾನಗಳನ್ನು ಬಳಸಬೇಕು ಎಂದು ಹೇಳಿದರು. ಅವರು ಒಂದು ಸಾರಿ ನಾಗರಿಕ ಅವಿಧೇಯತೆ, ಅಹಿಂಸೆ ಮತ್ತು ಸತ್ಯಾಗ್ರಹಗಳನ್ನು ಅರಾಜಕತೆಯ ವ್ಯಾಕರಣ ಎಂದು ಬಣ್ಣಿಸಿದರು.
ಈ ವಿಧಾನಗಳನ್ನ ಒಂದು ಪರಕೀಯ ಶಕ್ತಿಯು ನಮ್ಮನ್ನು ಆಳುತ್ತಿದ್ದಾಗ ಮಾತ್ರ ಬಳಸಬೇಕು ಹೊರತು ಮತ್ತು ಜನವಿರೋಧಿ ಸರ್ಕಾರ ನಮ್ಮನ್ನ ಆಳುತ್ತಿದ್ದಾಗ ಬಳಸಬೇಕು ಹೊರತು ಜನಪ್ರತಿನಿಧಿಗಳಿಂದ ಚುನಾವಣೆಗಳ ಮೂಲಕವಾಗಿ ಪಾರದರ್ಶಕವಾಗಿ ಆಯ್ಕೆಯಾದ ಆಯ್ಕೆಯಾಗಿ ರಚನೆಯಾದ ಸರ್ಕಾರದ ವಿರುದ್ಧವಾಗಿ ಈ ವಿಧಾನಗಳನ್ನ ಅನುಸರಿಸಬಾರದು ಅಂತ ಅವರು ಹೇಳಿದರು. ಒಂದು ವೇಳೆ ಅನುಸರಿಸಿದ್ದೇ ಆದರೆ, ಪ್ರಜಾಪ್ರಭುತ್ವದಲ್ಲಿ ಅವುಗಳನ್ನು ಅನುಸರಿಸಿದ್ದೇ ಆದರೆ ಜನರನ್ನ ದಾರಿ ತಪ್ಪಿಸಿ ಸಾರ್ವಜನಿಕ ಆಸ್ತಿ ಮತ್ತು ಜೀವಗಳ ಹಾನಿಗೆ ಅವು ಕಾರಣವಾಗುತ್ತವೆ ಅಂತ ಅವರು ಒತ್ತಿ ಹೇಳಿದರು. ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಬುದ್ಧ ಜಾತಿ ವಿಂಗಡಣೆಯನ್ನ ಭಾರತದಲ್ಲಿ ಪ್ರಶ್ನಿಸಿದ. ಬುದ್ಧ ಹೇಳಿದ, ಕೇವಲ ಎರಡೇ ಎರಡು ಜಾತಿಗಳಿರುವುದು, ಒಂದು ಸದ್ಗುಣಿಗಳು ಮತ್ತು ಚಾರಿತ್ರ್ಯವಂತರು, ಇನ್ನೊಂದು ದುರ್ಗುಣಿಗಳು ಮತ್ತು ಚಾರಿತ್ರ್ಯಹೀನರು. ಇದೇ ರೀತಿಯಲ್ಲಿ ತಮಿಳು ಕವಯಿತ್ರಿ ಅವ್ವಾಯಿ ಹೇಳಿದರು, ಜಗತ್ತಿನಲ್ಲಿ ಕೇವಲ ಎರಡೇ ಎರಡು ಜಾತಿಗಳಿವೆ, ಒಂದು ದಾನಿಗಳು, ಅವರು ಇನ್ನೊಬ್ಬರಿಗೆ ಕೊಡುವಂತವರು, ಅವರು ಮೇಲು, ಇನ್ನೊಂದು ಜಿಪುಣರು, ಯಾರು ಇನ್ನೊಬ್ಬರಿಗೆ ಕೊಡುವುದಿಲ್ಲವೋ ಅವರು ಕೀಳು. ಇಡೀ ಭಾರತದ ಇತಿಹಾಸದುದ್ದಕ್ಕೂ ಸಾಧುಗಳು, ಸಂತರು ಈ ಜಾತೀಯತೆಯ ಪೊಳ್ಳುತನವನ್ನು ವಿರೋಧಿಸುತ್ತಾ ಎಲ್ಲಾ ವರ್ಗಗಳನ್ನು ಒಂದು ಸೃಜನಾತ್ಮಕ ಭಾಗಿತ್ವದಲ್ಲಿ ತರಲು ಶ್ರಮಿಸಿದರು. ಆದರೂ ಸಹಿತ ಜಾತೀಯತೆ ತನ್ನ ಅಧಿಕಾರ ರಚನಾ ಗುಣದಿಂದ ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿದೆ. ಬ್ರಿಟಿಷರು ತಮ್ಮ ಒಡೆದು ಆಳುವ ನೀತಿಯಿಂದಾಗಿ ಈ ಜಾತೀಯತೆಯನ್ನು ಉತ್ಪ್ರೇಕ್ಷೆಗೊಳಿಸಿ ತಮ್ಮ ಅಧಿಕಾರ ನಿಯಂತ್ರಣವನ್ನು ನಮ್ಮ ಮೇಲೆ ಹೇರಲು ಬಳಸಿದರು. ಇದು ಇಬ್ಬರು ಮಹಾನ್ ವ್ಯಕ್ತಿಗಳನ್ನು ಹುಟ್ಟು ಹಾಕಿತು. ಅವರೇ ಮಹಾತ್ಮ ಗಾಂಧೀಜಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವರಿಬ್ಬರೂ ಜಾತೀಯತೆಯನ್ನ ಹಿಂದೂ ಸಮಾಜದಿಂದ ತೊಲಗಿಸಿ ಐಕ್ಯತೆಯನ್ನ ಎತ್ತಿ ಹಿಡಿದರು. ಗಾಂಧೀಜಿಯವರು ಉನ್ನತ ವರ್ಗದ ಜನತೆಗೆ ಕೆಳವರ್ಗದ ಜನತೆಯನ್ನ ಯಾವ ರೀತಿಯಲ್ಲಿ ಕಾಣಬೇಕು ಎನ್ನುವ ಅವರ ಕರ್ತವ್ಯಗಳನ್ನು ನೆನಪಿಸಿದರು. ಅಂಬೇಡ್ಕರ್ ಅವರು ಕೆಳವರ್ಗದ ಜನರಿಗೆ ಉನ್ನತ ವರ್ಗದ ಸಮಾನವಾಗಿ, ಆ ಜನತೆಗೆ ಸಮಾನವಾಗಿ ಯಾವೆಲ್ಲ ಹಕ್ಕುಗಳನ್ನ ಅವರು ಹೊಂದಿದ್ದಾರೆ ಎನ್ನುವುದನ್ನು ತಿಳಿಸಿದರು. ಒಬ್ಬರು ಕರ್ತವ್ಯಗಳನ್ನು ತಿಳಿಸಿದರೆ ಇನ್ನೊಬ್ಬರು ಹಕ್ಕುಗಳನ್ನು ತಿಳಿಸಿದರು. ಇಬ್ಬರೂ ಕೂಡ ಸಾಮಾಜಿಕ ವ್ಯವಸ್ಥೆಯ ಚಿಂತನೆಯಲ್ಲಿ ಮಹಾನ್ ಕ್ರಾಂತಿಯನ್ನ ಮೂಡಿಸಿದರು. ಅಂಬೇಡ್ಕರ್ ಅವರು ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಮರಣ ಹೊಂದಿದಾಗ ಜವಾಹರ್ಲಾಲ್ ನೆಹರೂರವರು ಒಂದು ಕಾನ್ಫರೆನ್ಸ್ ಅನ್ನ ಏರ್ಪಡಿಸಿ ಅವರನ್ನ ಕ್ರಾಂತಿಯ ಸಂಕೇತ ಎಂದು ಬಣ್ಣಿಸಿ ಹೀಗೆ ಹೇಳಿದರು:
ನನಗೆ ಯಾವುದೇ ಸಂದೇಹವಿಲ್ಲ. ಕೆಲವು ವಿಷಯಗಳಲ್ಲಿ ಅವರೊಂದಿಗೆ ನಾವು ಒಪ್ಪಿದೆವು, ಕೆಲವನ್ನ ಒಪ್ಪಲಿಲ್ಲ. ಆದರೆ ಅವರಲ್ಲಿರುವ ಪರಿಶ್ರಮ, ಹಠಭಾವನೆ, ಕೆಲವೊಮ್ಮೆ ಅವರ ವಾದ ಒರಟು ಎನಿಸುತ್ತಿದ್ದವು, ಅವರ ಮಾತುಗಳು ಕೂಡ ಒರಟು ಎನಿಸುತ್ತಿದ್ದವು. ಆದರೂ ಅವರ ಮಾತುಗಳಲ್ಲಿ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಹಿಂದುಳಿದವರನ್ನ ಜಾಗೃತಗೊಳಿಸಿ ಅವರನ್ನ ತಮ್ಮ ದುಸ್ಥಿತಿಯಲ್ಲಿ ತೃಪ್ತರಾಗದಂತೆ ಮಾಡಿ ಅವರನ್ನ ಎಚ್ಚರಗೊಳಿಸುವಂತ ಕಾರ್ಯವನ್ನ ಮಾಡಿದರು. ಅಂತಹ ಅಂಬೇಡ್ಕರ್ ಅಂತಹ ಒಬ್ಬ ಶೋಷಿತ ವರ್ಗದ ನಾಯಕ ನಮ್ಮಿಂದ ಅಗಲಿದ್ದಕ್ಕೆ ನಿಜಕ್ಕೂ ತುಂಬಾ ದುಃಖವೆನಿಸುತ್ತಿದೆ.